ಅಲ್ಲ, ಇವು ಹೋಗಿದ್ವಿ ಅತ್ತಾಗ ಹೋದ್ವಲ್ಲ, ಹಾ ಬರ್ಲೇ ಇಲ್ಲ ಎರಡು ಹುಡುಗರು. ಹ್ಮ್ ನೀನೀಗ ಬರ್ತಾವ ಏನೊಟ್ಟತ್ತಿಗೆ ಬರ್ತಾವ. ನಿನ್ನೆ ಹೋಗ್ಯಾರ, ವಸ್ತಿ ಉಳಿತೀನಿ ಅಂತ ಒಂದು ಮಾತು ಹೇಳ್ಬೇಕಿತ್ತು. ಅಲ್ಲ ಅವ್ರು ನೋಡು, ಅಬ್ಬಬ್ಬಬ್ಬ ಮದುವೆ ಮಾಡ್ಕೊಳಕ್ ಬೇಡ ಹಂಗ ಹಿಂಗ ಅಂತೇಳಿ ಬಾಯಿಗೆ ಬಂದಂಗ ಮಾತಾಡ್ತಿದ್ದವ್ರು. ಹಾ ಈಗ ಅಬ್ಬಬ್ಬ ಏನು ಜೋರಾಗ್ಯಾರಪ್ಪ. ಹ್ಞೂ ವಸ್ತಿ ಉಳ್ಕೊಂಡಾರ ಇವ್ರು ಅಲ್ಲಿ ಮತ್ತೆ. ಅಕ್ಕ ನಾನು ಮತ್ತೆ ಇವ್ರು ಎಲ್ಲರೂ ಪ್ಯಾಟಿಗೆ ಹೊಂಟೇವಕ್ಕ, ಹೋಗ್ಬರ್ತೀವಿ. ಯಾವ ಪೇಟಿಗೆ? ಅದ ಅಕ್ಕ, ಹೊಸ ಮನಿ ಓಪನಿಂಗ್ ಇದ ಶ್ರಾವಣದಾಗ ಇಡ್ಬೇಕಂತ ಮಾಡೇವಲ್ಲ, ಅದಕ್ಕೊಂದು ಸಂಕ್ಷಿಪ್ತ ಟಿ ವಿ, ಆಮ್ಯಾಗ ಇದು ಏನದು ಒಂದು ಫ್ರಿಜ್ ತೊಗೊಂಬರೋಣ ಅಂತೇಳಿ. ಆಮೇಲೆ ಇವ್ರೇನಂದ್ರೆ ಮತ್ತೆ ಮನೆ ಪೂಜೆಗೆ ಮತ್ತೆ ಒಂದೊಂದು ಸೀರೆನಾರ ಕೊಡೋಣ ಅಂತಂದ್ರೆ, ಅದಕ್ಕೆ ಇವು ಅವ್ರು ಇವ್ರ ಅತ್ತಿಗೆ ಮಾರ ಅದು ದೊಡ್ಡಮ್ಮ ದೊಡ್ಡವ್ರಿಗೊಂದು ಸೀರೆ, ಆಮೇಲೆ ಇವ್ರಿಗೆ ಯಾರಿಗೆ ನಿಮ್ಗೊಂದು ಸೀರೆ, ನನಗೊಂದು ಸೀರೆ, ಅಮ್ಮಗೊಂದು ಸೀರೆ, ಮತ್ತು ಒಟ್ಟು ಒಂದು ಆರೇಳು ಸೀರೆ. ಮನ್ಯಾಗ ಎಷ್ಟು ಮಂದಿ ಇದೇವಲ್ಲ ಪೈಕಿ ಯಾರ ಜ್ಯೋತಿಗೆ ಪೈತ್ರಾಗ ಎಲ್ಲರಿಗೂ ಸೇರಿ ಒಟ್ಟು ಒಂದೊಂದು ಸೀರೆ ತೊಗೊಂಬರೋನು ಎಲ್ಲರಿಗೂ ಅಂತ ಅಂದ್ರೆ ಅದ್ರ ಸಂಬಂಧ ಈಗ ಹೊಂಟಿದ್ವಕ್ಕ. ನನಗೆ ನಿಮ್ಗೆ ಒಂದೇ ಥರ ತೊಗೊಂಬರ್ತೇನಕ್ಕ ಸೀರೆ. ಅಯ್ಯ ಬೇಡವಾ ಪಾಪ, ನಿಂಗೆ ದೊಡ್ಡ ರೇಟಿನ ಚಲೋ ತೊಗೋಬೇಕಂತಿರ್ತೈತಿ, ತಗೋ ನೀನು ನಡಿತೈತಿ, ನಮ್ಗೇನು ನಡಿತೈತವ ಸೀರೆ ಏನು ಜಾಗದ ಮನ್ಯಾಗ. ಅಯ್ಯ ಹಂಗಲ್ಲಕ್ಕ, ನನಗೆ ಯಾಕೆ ತಗೋತೀನಿ, ಅದನ್ನೇ ತಗೋತೀನಿ ನಾನು ನಿಮಗೂ. ಹೌದನ? ಹ್ಞೂ ಸರಿ ಸರಿ, ಹೋ ಬರ್ರಿ. ಅಲ್ಲ ಟಿ ವಿ ಅದಕ್ಕೆ ಬಿಡ ನೋಡಿ, ನಮ್ಮ ಮನೆ ಟಿ ವಿನ ನಾವೇನು ಹಚ್ತೇವನ ಜಾಸ್ತಿ, ಆ ಧಾರಾವಾಹಿನ ರಾತ್ರಿ ಒಂಚೂರು ನೋಡ್ತಿರ್ತೇನೆ, ಅದ್ರಾಗೂ ಕರೆನ್ಸಿ ಇಲ್ದಂಗೆ ಬಿದ್ದು ತಿಂಗಳ ಮ್ಯಾಗ ಆಗೋತು. ಹ್ಞೂ ಅದ ಫೋನ್ಯಾಗ ಸುಡ್ಗಾಡ್ ನೋಡು ಅಂತ ಹಚ್ಕೊಟ್ಟಿರ್ತಾನೆ, ಆ ಫೋನ್ಯಾಗ ನೋಡ್ತೇನೆ ಅಷ್ಟೇ. ಅದನ್ನೇ ಹೇಳಿದೆ, ಫೋನ್ಯಾಗ ನೋಡ್ತಿರಲ್ಲೇವ, ಈಗ ಯಾರು ಟಿ ಬಿ ಗಿಬಿ ಎಲ್ಲ ನೋಡ್ಕೊಂತ ಕುಂದಿರ್ತಾರ. ಆಯ್ತು, ನಿಮ್ಗೆ ಹೆಂಗೆ ತಿತ್ತೈತೆ ಹಂಗೆ ಮಾಡ್ರಿ. ಸುಮ್ಮನೆ ಎದಕ್ಕೆ ಅದಕ್ಕೆಲ್ಲ ರೊಕ್ಕ ಹಾಕ್ತೀರಿ? ಅಯ್ಯ ತೆಗಿ, ಅದ್ರ ಬದಲಿ ಅದ ರೊಕ್ಕ ಎದಕ್ಕಾರ ಬರ್ತೈತಿ. ಇನ್ನು ಫ್ರಿಜ್, ಅಯ್ಯೋ ಫ್ರಿಜ್, ಅಯ್ಯವ್ವ ಯೋ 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 ಯೋ, ಅದ್ರೊಳಗೆ ಏನಿಟ್ಟು ತಿನ್ನಬಾರ್ದಂತೆ, ಕೀಟಾಣುಗಳು ಮುತ್ತಿ ಬಿಡ್ತಾವಂತೆ, ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ಸತ್ವ ಕಳ್ಕೊಂಡು ತಿಂದು ತಿನ್ಲಾರ್ದಂಗಂತ. ಒಂದ್ ನಮನಿ ಗೊತ್ತನ, ಮೈ ಕೈ ಕಸುವ ಅಲ್ಲಂತೆ, ಒಟ್ಟ ಉಪಯೋಗ ಇಲ್ಲಂತೆ, ತಿನ್ನಬಾರ್ದಂತೆ, ಚಲೋ ಇಲ್ಲಂತೆ, ಅದು ಒಟ್ಟ ಉಪಯೋಗನೇ ಇಲ್ಲಂತೆ. ಫ್ರಿಜ್ ಗಿಜ್ನಾಗ ನೀರಿಟ್ಟು ಕುಡಿದು ಬಿಟ್ರಂತ್ರು ಒಂದು ತಿಂಗಳಗಟ್ಲೆ ಗಂಟ್ಲು ಹಿಡಿದು ಕೆಮ್ಮು ನೆಗಡಿ ಚಾಲುನ ಆಕತಿ ಗೊತ್ತನ. ಫ್ರಿಜ್ ಇತ್ತಂದ್ರೆ ಹೆಚ್ಚಿಗೆ ಅನ್ನ ಮಾಡ್ತೀವಿ, ಫ್ರಿಜ್ ಇತ್ತಂದ್ರೆ ಸಾರು ಐತ್ ಬಿಡಂತೀವಿ, ಫ್ರಿಜ್ ಇತ್ತು ಬಿಡಂದ್ರೆ ಮೊಸರು ಐತ್ ಬಿಡಂತಿ, ಎಲ್ಲ ತಗೊಂಡು ಫ್ರಿಜ್ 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 ತುರುಕಿ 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 ಕಸದ ಬುಟ್ಟಿಗಿರ್ತೈತಿ ಗೊತ್ತನ. ಫ್ರಿಜ್ ಐತಿ ಅನ್ನೋದು ಏನ್ ಬೇಕು ಅದನ್ನ ತುರುಕುದು. ಅದಕ್ಕೆ ಆದಷ್ಟು ನಾವು ಏನ್ ಮಾಡ್ಬೇಕು, ಎಲ್ಲ ಕಂಟ್ರೋಲ್ ಮಾಡ್ಬೇಕು. ಅದಕ್ಕೆ ನೋಡಿ ನಮ್ಮನೆ ಫ್ರಿಜ್ ಐತೆನ ಇಲ್ಲ, ಅದಕ್ಕೆ ಫ್ರಿಜ್ ನನ್ ಗಂಡ ತರ್ತೇನಂದ ಎರಡು ಸಲ, ನನ್ ಇವರು ಇವನ ಇವನೇ ತರ್ತೇನಂದ ಮೊನ್ನೆ. ಬೇಡ ಬೇಡ ಸುತ್ತಾರಾಮ್ ಬೇಡ, ಫ್ರಿಜ್ ಸುಡ್ಗಾಡ್ ಫ್ರಿಜ್ ಅದೇ ಯಾರಿಗೆ ಬೇಕಾಗೈತೆ ಯಪ್ಪ, ಬೇಡ ನಮ್ಗೆ ಹೊಲಸದ್ರಾಗಿಟ್ಟು ತಿನ್ನಕ್ಕಾಗೋದಿಲ್ಲ ಅಂತೇಳಿ ನಾನೇನು ಮನಸ್ಸ ಮಾಡ್ಲಿಲ್ಲ ಬಿಡು ಮಗಳು. ಅದಕ್ಕೆ ಫ್ರಿಜ್ ತರಬೇಡ ಅಂದ್ರೆ ತರಬೇಡ ಅಂದೆ. ಆ ಅಲ್ಲಕ್ಕ ಮತ್ತೆ ಅಲ್ಲ, ಈಗೆಲ್ಲ ಎಲ್ಲಾರ ಮನ್ಯಾಗೂ ಫ್ರಿಜ್ಜು, ಟಿ ವಿ, ಒಂದು ವಾಷಿಂಗ್ ಮಿಷನ್ ತೊಗೋಬೇಕಂತ ಅದೇನಿ ಸದ್ಯಕ್ಕೆ ರೊಕ್ಕಿಲ್ಲ. ಮುಂದಿನ ತಿಂಗಳ ಮುಂದಿನ ತಿಂಗಳಂತೆ ನಾನು ನೋಡಿ, ಮುಂದಿನ ವರ್ಷ ಅಡ್ಕೆ ಕೊಯ್ಲಕತ್ತಲ್ಲಕ್ಕ ಮತ್ತೆ ವರ್ಷಕ್ಕೊಮ್ಮೆ ನಮ್ಮ ಕೈಗೆ ರೊಕ್ಕ ಬರೋದು ನಿಮ್ಗೆ ಗೊತ್ತಲ್ಲ. ಅವಾಗ ಒಂದು ಸ್ವಲ್ಪ ಸಾಧ್ಯ ಆದ್ರೆ ಒಂದು ವಾಷಿಂಗ್ ಮಿಷನ್ ತೊಗೋಬೇಕಂತ. ಅಯ್ಯೋ ದೇವ್ರೇ, ಅದ್ರಾಗ ಅರಿಬ್ ಸ್ವಚ್ಛಾಗಲ್ಲ ಏನಿಲ್ಲ. ಈಗ ನೋಡಿ ನಾವು ಗಂಡ್ಮಕ್ಳ ಅರ್ಬಿ ಬೇರೆ ತೋರಿಸ್ತೀವಿ, ಹೆಣ್ಮಕ್ಳ ಅರ್ಬಿ ಬೇರೆ ತೋರಿಸ್ತೀವಿ. ಹೌದು, ಈ ಚಡ್ಡಿ ಪಡ್ಡಿ ಎಲ್ಲ ಅದ್ರಾಗ ಹಾಕಲ್ಲ ಗೊತ್ತಲ್ಲ.
ಆಮೇಲೆ ಗಂಡ್ಮಕ್ಳ ಕೈ ಶರ್ಟಿಂದ ಆಮೇಲೆ ಕುಳ್ ಕುತ್ತಿಗೆ ಕೊಳಪಟ್ಟಿಂದ ಹೊಲಸ ಹೋಗುದಿಲ್ಲ, ಒಟ್ಟ ಉಪಯೋಗನೇ ಇಲ್ಲ ಅಂತ ತಿಳ್ಕೊಂಬಿಡು ನೀನು. ಅವನ್ನೆಲ್ಲ ವಾಷಿಂಗ್ ಮಿಷನ್ ಒಂದ್ರಾಗ ತುರುಕಿ ತಿರ್ವ್ಯಾಡ್ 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 ಅವರು ಜೆಟ್ ಜಣ್ಣ ಅದು ಚಡ್ಡನ ಹೊಲ್ಸಿತ್ತಾಗ, ಆಮೇಲೆ ಇದೇನು ಕೊಳಪಟ್ಟಿ, ಆ ಗಂಡ್ಮಕ್ಳ ಅರಿವಿ, ಹೆಣ್ಮಕ್ಳ ಲಂಗ ಸೀರೆ ಎಲ್ಲ ಏಕು ಬೈಲಿ ಹೊಲಸಾಟ ಅದ್ರಾಗ ನೈಟಿ ಪೈಟಿ ಎಲ್ಲ. ಅದಕ್ಕೆ ನಾ ಹೇಳ್ತೇನಲ್ಲ, ಒಟ್ಟ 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 ವಾಷಿಂಗ್ ಮಿಷನ್ ತರಬಾರ್ದು ನೋಡು. ನೇ ಆದ್ರೆ ಏನು ಅರಿವಿ ಸ್ವಚ್ಛಕ್ಕ ಬಿಡ, ಇದ್ದಿದ್ದು ಹೊಲಸು ಇದ್ದಂಗೆ ಇರ್ತತಿ. ಅದಕ್ಕೆ ಮತ್ತೆ ನಾವೆಲ್ಲ ತರಾಕ್ ಮನ್ಸು ಮಾಡಲ್ಲವ ಅವನ್ನೆಲ್ಲ, ಗೊತ್ತನು? ಇರ್ಲಿ ಬಿಡಕ್ಕ, ನಾವೇನು ಭಾಳ ಹೊಲ್ಸು ಮಾಡ್ಕೋಬೇಕಾಗೈತಿ, ಏನು ಹೊಲಕ್ಕೆ ಕುಕ್ಕ ಅನ್ನಂಗಿಲ್ಲ ಏನಿಲ್ಲ. ನಾನೇನು ನಂಗೆ ಅದೇನು ರೂಢ ಇಲ್ಲ, ಇವರು ಹಾಳಚ್ಚಿ ಮಾಡಿಸ್ತಾರೆ. ಇನ್ನು ಅಡ್ಕೆ ತೋಟಕ್ಕೆ ಅವರೇ ಹೋಗಿ ಬರ್ತಾರೆ. ಅವ್ರದ್ದೊಂಚೂರು ಬೇಕಾದ್ರೆ ಕೊಳಪಟ್ಟಿ ಹಿಂಡಿ ಹಾಕಿದ್ರಾತ. ನನಗೆ ಇರ್ಲಿ ಬಿಡಕ್ಕ, ಇರ್ಲಿ, ಫ್ರಿಜ್ ಇರಲಿ, ನಾನೇನು ಎಲ್ಲ ಐಟಮ್ಸ್ ಇಡಲ್ಲ ಅದ್ರೊಳಗೆ. ಸಾಧಾರಣ ಸ್ವಲ್ಪ ಕೆಲವೊಂದು ಎಷ್ಟಾಕೈತಿ ಅಷ್ಟಷ್ಟೇ ಇಡ್ತೇನೆ. ಹೋಗಿ ಬರ್ತೀವಕ್ಕ, ನೀವು ಬರ್ತೀರಾ ಸೀರೆ ಅಂಗಡಿಗೆ? ಇಲ್ಲಾಂದ್ರೆ ಬೇಕಾದ್ರೆ ನಾವು ಅಷ್ಟೇ ಹೋಗಿ ಬರ್ತೀವಿ. ಇಲ್ಲ ಹೋಗ ಸರಿ ಅಕ್ಕ. ಆಕಿನೂ ಬರ್ತಾಳೇನ ಶಾಂತ? ಹಾಂ, ಅವರು ಬರ್ತಾರೆ. ಅವ್ರಿಗೆ ಅಂದ್ರೆ ರಾಖಿ ಹಬ್ಬಕ್ಕೆ ಸೀರೆ ಎಲ್ಲ ಏನಾರ ಕೊಡಿಸ್ಬೇಕಲ್ಲ ಹೆಣ್ ಮನೆ ಹೆಣ್ಮಕ್ಳಿಗೆ ರಾಖಿ ಕಟ್ಟಿದ್ದಕ್ಕೆ. ಇವ್ರೇನಂದ್ರು, ಇದು ಅಕ್ಕ ಈಗ ಮನೆ ಓಪನಿಂಗು ಆತು, ಸೀರೆ ರಾಖಿ ಹಬ್ಬಕ್ಕೂ ಆತು, ಎರಡು ಸೇರಿ ಒಂದ ಕೊಡಿಸ್ತೇನವ, ಈ ಸಲ ರೊಕ್ಕಿಲ್ಲ ಭಾಳ ಅಂತ ಹೇಳ್ಯಾರ. ಹಾಗಾಗಿ ಸೀರೆ ತೊಗೊಂಬರ್ತಾರಂತೆ ರಾಖಿ ಹಬ್ಬಕ್ಕೂ ಅದಕ್ಕೂ ಎಲ್ಲ ಒಂದೇ ಆತು ಅಂತ ಹೇಳ್ಯಾರ. ಏನು ನಾಳೆ ಬಿಟ್ಟು ನಾಡ್ದೆ ರಾಖಿ ಹಬ್ಬ ಅದಕ್ಕೆ. ಓ ಹೌದಲ್ಲ, ನಂಗಿದ್ ಲಕ್ಷಣ ಇಲ್ಲ ನೋಡ. ನಾನು ನಮ್ಮ ಅಣ್ಣಗಳಿಗೆ ರಾಖಿ ಕಟ್ಟಕ್ಕೆ ಹೋಗ್ಬೇಕವ. ಮತ್ತೆ ಈಕಿನೂ ಇಲ್ಲಿ ರಾಖಿ ಕಟ್ಟಕ್ಕೆ ಬರ್ತಾಳ ಈಗ. ಹೋಲ್ ಬಿಡು, ಇಬ್ರು ಅಣ್ಣಗಳು ಸೇರಿ ಈ ವರ್ಷ ಸ್ವಲ್ಪ ರೊಕ್ಕದ ಭಾಳ ತೊಂದರೆ ಆಗೈತಲ್ಲ, ಅದ ಒಂದು ಸೀರೆನ ಒಂದು ತಾಟ್ನಾಗ ಇಟ್ಟು ಕೊಟ್ಬಿಟ್ರ, ಹೌದಿಲ್ಲ? ಹ್ಞೂ, ಸೀರೆ ತೊಗೊಂಡು ಸೀದಾ ಅಲ್ಲೇ ಆಕಿ ಮನೆಗೆ ಒಯ್ಬೇಡ ಅಂತ ಹೇಳು, ಇಲ್ಲೇ ತೊಗೊಂಬರ್ರಿ. ಇಬ್ರು ಅಣ್ಣಗಳು ರಾಖಿ ಕಟ್ಟಿಸ್ಕೊಂಡ್ಮೇಲೆ ಆ ಸೀರೆ ಕೊಡ್ಲಿ, ಹಾಂ ಕೊಟ್ಟು ಕೆಲಸ ಮಾಡಲಿ. ಆಯ್ತಕ್ಕ, ಸರಿ ನಾ ಬರ್ಲಾಕ. ಆದರೂ ಒಂದೇ ಸೀರೆಗೆ ಇಬ್ರು ರಾಖಿ ಕಟ್ಟಿಸ್ಕೊಳ್ಳೋದು ಒಂಥರ, ಈಗ ಅವ್ರು ಒಂದೇ ರಾಖಿ ತಂದು ಕಟ್ಟಿದ್ರೆ ಇಬ್ರಿಗೂ ಸೇರಿ ಅವ್ರಿಗೆ ಕಟ್ಟಿ ಬಿಚ್ಚಿ ಇವ್ರಿಗೆ ಕಟ್ಟಿದ್ರೆ ಒಂಥರ ಸರಿ ಅನ್ಸಲ್ಲ, ಹಂಗಕತ್ತನ. ಬೇರೆ ಇನ್ನೊಂದು ಏನಾರ ತಂದಿದ್ರೆ ಆಕಿತ್ತಕ್ಕ. ಬೇರೆ ಇನ್ನೊಂದು ಏನು ತರ್ಬೇಕವ? ಆಯ್ತು, ಹ್ಞೂ ರೊಕ್ಕ ಪಕ್ಕ ಕೊಡ್ತೇವೆ, ನೀವು ನಿಮ್ಮ ಸೀರೆ ಕೊಡ್ರಿ. ಸರಿ ಹೋಗಿ ಬರ್ರಿವ. ಹ್ಞೂ ಮಿಟಕ್ಲಾಡಿ ಯವ್ವ, fridge, washing machine, T V, ಇನ್ನೂ ಏನೇನು ತಂದು ಹೊಟ್ಕೊಂತಾಳೆ ಏನೋ. ಮನೀನೂ ಭಾರಿ ಚಂದಾಗಿತ್ತು ಬಿಡ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ನೋಡಿದ್ನಲ್ಲ, ಮನೆ ಭಾರಿ ಅನಾಹುತ ಆಗೈತೆ. ನಾವು ಹಾಳಾದಿದೆ ಮಡ್ಗಿ ಮನ್ಯಾಗ, ಹ್ಞೂ ಹಳೇ ಕಾಲದ ಮನ್ಯಾಗ ಬಿದ್ದೆ. ಅವ್ರೇನು ಟೈಲ್ಸ್ ಗಿಲ್ಸ್ ಹಾಕ್ಸಿ ಮಾಡಿ ಭಾರಿ ಚಂದಾಗೈತಪ್ಪ. ಎಲ್ಲದಕ್ಕೂ ನಶೀಬ್ ಕೇಳ್ಕೊಂಬಂದಿರ್ಬೇಕು ಅಲ್ಲ. ಇಷ್ಟು ವರ್ಷದ ಮಕ್ಕಳು ಮರಿದೇನು ಇನ್ನೂ ಸುದ್ದಿಲ್ಲ ಬಿಡು, ಎರಡು ಮೂರು ವರ್ಷ ಆದರೂ. ಜ್ಯೋತಿ, ಜ್ಯೋತಿ. ಏನವ? ಅಲ್ಲೇ ಹಿತ್ತಲಾಗ ಒಂದಿಷ್ಟು ಹೂ ಆಗ್ಯಾವ, ಹೋಗು. ಆಬಾಲಿ ಹೂ ಆಗ್ಯಾವು, ನಾಲ್ಕು ಮಲ್ಲಿಗೆ ಹೂವು ಆಗ್ಯಾವ, ಯಾವ್ಯಾವ ಆಗ್ಯಾವ ನೋಡು, ಹೊಸು ಹರ್ಕೊಂಬ, ಚಂದ ಕಟ್ಕೊಡ್ತೀನಿ. ಏನು ದೇವ್ರಿಗಾರ ಮುಡ್ಸಾಕ್ ಬರ್ತಾವ. ನಾಳೆ ವರಮಹಾಲಕ್ಷ್ಮಿಗಂತೂ ಇವತ್ತು ಹೆಂಗಿದ್ರು ಪೇಟೆಗೆ ಹೊಂಟೇನಲ್ಲ, ತೊಗೊಂಬರ್ತೇನೆ. ಹ್ಞೂ ಹರ್ಕೊಂಬರ್ತೇನೆ. ಹ್ಞೂ ಅಯ್ಯವಾ, ಏ ಈ ಮನ್ಯಾಗ ನನ್ ಕೇಳೋರು ಹೇಳೋರು ಯಾರು ಇಲ್ದಂಗೆ ಆಗ್ಬಿಟ್ಟಾರ. ಯವ್ವಾ ಬಂದ್ರ. ಏ ತಂಗಿ, ಆ ಕರೆದ್ರಿ? ಯಾರವ ನೀನ? ಹಾಂ ನಮ್ಮನೆ ಜೋಳ ಚೀಲ್ ಕುಂತ ಕೂತ್ಬಿಟ್ಟಿಲ್ಲ ಗಾಡಿಗೆ ಅನಿಸಿ. ನಾನ್ ನಿಮ್ ಸೊಸಿ ರೀ ಅತ್ತಿಯರ. ಯಾರ್ ಯಾರ್ ಅಂತ ಕೇಳ್ತಿರಲ್ಲ, ನಾನ್ ನಿಮ್ ಸೊಸಿ. ಹಾ, ಆ ಪುಣ್ಯಾತಿಗಿತ್ತಿ ನಾನೇ. ಅಂತ ಬಂಪರ್ ಬಹುಮಾನ ವಿಜಯಿತಿ ನಾನೇ. ಹೌದಾ? ಏನವ ನಿನ್ ಮಸಡಿ ನೋಡಿದ್ದೆ ನೆನಪಿರೋದಲ್ಲ ನನಗೆ. ಹ್ಮ್, ಅಲ್ಲ ಕೂತ್ಬಿಟ್ಟಿಯಲ್ಲ ಸುಮ್ಮನೆ, ಏನು ಹಾರೆ ಬದುಕು ಏನು ಇಲ್ಲನ? ಹಾ, ಹೇಳು, ಏನಾರ ಕೆಲಸ ಬಗ್ಸಿ ಇದ್ರೆ ಮಾಡಿ ಹೇಳು. ನನಗೊಂಚೂರು ಚಲೋ ತೆಂಗ್ ಚಹಾ ಮಾಡ್ಕೊಂಬರಿ ಹೇಳು. ಯವ್ವ ಯವ್ವ, ನನಗಂತೂ ಚಹಾ ಕುಡ್ದು ಏನೊಂದು ವಾರ ಆತ ತಿಂಗಳಾತ, ಚಾನೇ ಕುಡ್ದಿಲ್ಲ. ಹೋಗಿ ಒಂದು ಚಹಾ ಮಾಡ್ಕೊಂಬರೋಗು. ಅಯ್ಯೋ ಅತ್ತಿಯರ, ಈಗಿನದಾಗ ನಾಷ್ಟ ಮಾಡಿ ಚಹಾ ಕುಡಿದ್ರಲ್ರಿ ಅತ್ತಿಯರ, ಮತ್ತು ಚಹಾ ಕುಡಿಯೋದು ತಿಂಗಳಾತ ಏನ? ಅಯ್ಯೋ ದೇವ್ರ, ತಿಂಗಳಾಗ ಮಟ ನೀವು ಸುಮ್ಮನೆ ಇರ್ತೀರ? ಕುಡ್ದ್ನೇನ? ಏನೋ ಯಾಕ ಇತ್ತಿತ್ತಾಗ ಈ ಅರವತ್ತು ವರ್ಷ ಆತಲ್ಲ, ಹಂಗಾಗಿ ಅರಳು ಮರಳ ಏನವಾತಾಗ ಸ್ವಲ್ಪ ನೆನಪು ಉಳಿವಲ್ತ. ಹಾ ಸ್ವಲ್ಪ, ಹ್ಮ್ ಹೌದೌದು, ನೆನಪ ಉಳಿವಲ್ತ. ನಾನು ಅದ ನೀವು ನೆನಪಿನ ಶಕ್ತಿ ನಿಮ್ ಚಲೋ ಐತ್ ಬಿಡ್ರಿ ಅತ್ತಿಯರ, ನಾವು ನೆನಪು ಉಳಿವಲ್ತ. ಅತ್ತಿಯರ, ನಾನು ಪೇಟ್ ಗುಂಟೇನಿ, ಪೇಟ್ ಗುಂಟೇನಿ, ಬರೋದು ತಡ ಆಕತಿ.
ನಾನು ಬರವ. ಬ್ಲ್ಯಾಕ್ ಡಾಗ್ ಬೇಕಂತ ಹೇಳಿ ನಿಮ್ ತಮ್ಮಗ.
ಏನ ಬಲಾಕಡಾಗ? ಬಲಾಕಡಾಗ ಅಂದ್ರೆ ಏನದ? ಮಾಡ್ತೇನೆ ತಡಿ ನಿಮಗ. ಅತ್ತಿಯರ ನೋಡ್ರಿ, ಇವ್ರಿಗೆ ಒಂದ್ ಕರೆ ನಾಯಿ ಬೇಕಂತ ನಮ್ ತಮ್ಗೆ ಹೇಳ್ಯಾರ, ಕರೆ ನಾಯಿ ಕೊಡ್ಸಂತೇಳಿ. ಹಾ, ಅಯ್ಯಯ್ಯ, ಅಲ್ಕಟ ಬಾಡ, ಕರೆ ನಾಯಿ ತಗೊಂಡೇ ಮಾಡ್ತಿಲ್ಲ? ಹಾ, ತಣಕುದ್ರ ನಿನ್ನ ಮಗಳ ಅದೇ ಅಂತದ ಒಂದ್ ನಾಯಿ ಏನದ ತನ್ ಸಾಕ್ಯಾಳ, ಅದಕ್ಕೆ ಮಾಡಿ ಹಾಕದ ರಗಡಕತಿ. ಏನು ಮತ್ತ ಈಕಿ ಇದು ಇನ್ನೊಂದು ಮತ್ತ ನಾಯಿ ಬೇರೆ ತರ ಇವ ತಲೆ ಕೆಡ್ಸಕತ್ತಾಗ. ಏನ ಈಕಿ ನಿನ್ ಹೆಂಡತಿ ನನಗ ನೆಟ್ಟ ಕೂಳ್ ಮಾಡಿ ಹಾಕೊಳ್ಳ, ನೆಟ್ಟಗ ಟೈಮ್ ಸರಿ ಚಂದಾಗಿ. ಆ, ಇನ್ನ ಇನ್ನ ನಾಯಿಗೆ ಬೇರೆ ಮಾಡಾಕ್ತಾಳನ? ಹಾಕಿದಂಗ ಆತ್ ತಗೋ. ನೀ ನಾಯಿ ನರಿ ಎಲ್ಲ ತನ್ನ ಮನ್ಯಾಗ ಕುಂದ್ರಬೇಡಪ್ಪ. ಏನ
ಯವ್ವ, ಆಕೆ ಹಂಗ ನನ್ ಕಾಡ್ಸಾಕ ಬೈಸಾಕ ಅನ್ನಕತ್ತಾಳ. ಬ್ಲ್ಯಾಕ್ ಡಾಗ್ ಅಂತಂದ್ರೆ ಹ್ಮ್, ಕರೆ ನಾಯಿ ಅಂತಲ್ಲ. ಹ್ಮ್, ಸೇರಿದ್ ಬಡ್ಲಿ.
ನೋಡಿದ್ರಿ ಎತ್ತಿಯಾರ, ನೋಡಿದ್ರಿ, ಸೇರೇದ್ ಬಾಟ್ಲಿ ಬೇಕಂತ ಹಿಂಗ ಅಂದ್ರೆ ಎತ್ತೀರ ಮಗನ್ ಬೆಳ್ಸೋ ರೀತಿ. ಅಯ್ಯೋ ಅಯ್ಯೋ, ನಿನಗೇನು ಬಂದತ್ಲಾ? ಕುಡಿಯೋ ಚಟಾನ ಇದ್ದಿದ್ದಿಲ್ಲಲ್ಲ ನಿನಗ. ಈಕಿನ ಲಗ್ನ ಇಂದ ಏನೇನ್ ಕಲ್ತಿಯಪ್ಪ ನೀನ? ಆ, ನನ್ ಲಗ್ನ ಆಗಿಂದ್ರಿ ಎತ್ತೀರ? ನನ್ ಲಗ್ನ ಆಗಿದ್ದ ಎತ್ತಾಗ ಮುಂಚಿಂದ ಕುಡಿಯಾಕತ್ತಾರ ಅವ್ರು. ನಿಂದೊಂದ್ ಕತಿಯಪ್ಪ, ಎಲ್ಲ ಬಿಟ್ಟು ನನಗ್ ಬಂದಿರಲ್ಲ. ಅಯ್ಯ ಹೌದಾ, ನನ್ ಮಗ ಕುಡಿ ಚಟ್ಟಾನೇ ಇದ್ದಿದ್ದಿಲ್ಲ ಗೊತ್ತನ? ಅವ ಸೇರದ ಬಾಟ್ಲಿ ಕಡೆ ಮುಸಿ ನೋಡಿದ್ದಿಲ್ಲ, ಬಾಟ್ಲಿ ಇಂಥದೊಂದು ಕುಡಿಯೋದ ಐತೆ ಅನ್ನೋದ ಗೊತ್ತಿದ್ದಿಲ್ಲ ಅವಂಗ. ನಿನ್ ಲಗ್ನ ಆಗಿಂದ ಕಲಿಬಾರ್ದೆಲ್ಲ ಕಲ್ತ್ ಬಿಟ್ಟತ್ ನನ್ ಮಗ.
ಹ್ಞೂ ಬೇವ, ಈಕಿ ಕಾಟ ತಡ್ಕೊಲಾರ್ದ ಕಲ್ತೇನ್ ನೋಡ್ಬೇ ನಾನು ಈಕಿ ದಿನ ಒಂದ್ಕು ಒದ್ರದಕ್ಕ.
ಅಯ್ಯೋ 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 ದೇವ್ರೇ, ಏನು ಸುಳ್ಳೊಂದು ಸೊಟ್ಟೊಂದು ತಾಯಿ ಮಗ ಮಾತಾಡ್ತೀರಿ ಅಂತ ನಾನು. ನನ್ನ ಮದುವೆಯಾಗಿಂದ ಎಟ್ಟ ಉದ್ಧಾರ ಆಗ್ಯಾನವ. ಆ, ಬಾರಿ ಬಿಡ್ರಿ ಅತ್ತೀರ ನಿಮ್ದು. ಕುಡಿಬೇಡಪ್ಪ ನನ್ ಮಗನೇ, ಕುಡಿಬೇಡ. ಹ್ಮ್, ಕುಡಿಬೇಡಪ್ಪ ಕುಡಿಬೇಡ. ಅಲ್ಲ, ಪ್ಯಾಟಿಗೆ ಎದ್ಕೊಂಟ್ರಿ? ಪ್ಯಾಟಿಗೆ ನಮ್ ತಮ್ಮ ಮನಿ ಕಟ್ಟಾನಲ್ಲ, ನಂಗೆ ಸೀರೆ ಕೊಡ್ತಾನಂತ ಅದಕ್ಕೆ. ನಿಂಗಷ್ಟ?
ಅಕ್ಕ ಹೊತ್ತಾತ.
ಹಾ ಬಂದಿ ಬಂದಿ. ಅಲ್ಲ, ನಿಮ್ಮ ಅಕ್ಕ ಗಟ್ಟನ ನಮಗಿಲ್ಲ ಅನ್ ಸೀರೆ?
ಕಡಿಸ್ತೇನಲ್ವೇ ನಾ ಇಲ್ಲಿಲ್ಲಂದೆ.
ಮತ್ ನಮಗೂ ಸೀರೆ ಬೇಕು ನೋಡಪ್ಪ ಮತ್ತೆ, ಇಲ್ಲಂದ ಹಿಂದಿ.
ಹ್ಞೂ ಹ್ಞೂ ನಿನಗೂ ಒಂದ್ ಸೀರೆ, ನಮ್ಮ ಒಂದ್ ಸೀರೆ.
ಹಂಗಾರೆ ಇವತ್ತು ಜೋರ್ದಾರ್ ಜವಳಿನ ಐತಿ ಇವತ್ತ.
ಹಾ.
ಅಂದಂಗೆ ಏ, ನೀ ಯಾರ ಅಂದಲವ? ನಾನ್ ನಿಮ್ ಸೊಸಿ ರೀ ಅತ್ತಿಯಾರ. ಸಸಿ ಸಸಿ ಅದ ಇದು ಗೊತ್ತಾಗ್ತಿರಂಗಿಲ್ಲ ಒಮ್ಮೊಮ್ಮೆ, ಮರು ಹಿಂಗ ಅಕ್ಕಿರ್ತೈತಿ ವಯಸ್ಸಾಗಿಂದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಚಾ ಚಾ ತಂದು ಕೊಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ನನಗಂತೂ ಸಾಕಾಗೈತವ ಯವ್ವ ಆತಗ. ಅಯ್ಯೋ ದೇವ್ರಿ, ಅಲ್ಲ ಇವ್ ನೀವು ಯಾಕೆ ಹಿಂಗ್ ಮರಿತಾರ ಏನಾತಗ?
ಆ, ಇದು ಜ್ಯೋತಿ ಪವಿತ್ರ.
ಏನ್ ಕಾಕ?
ಅಲ್ವಾ, ನೀನು ಬರ್ತೀಯ ನೋಡು.
ಅಯ್ಯೋ ಕಾಕ, ನಾಳೆ ಹಬ್ಬ ಐತಿ ವರಮಹಾಲಕ್ಷ್ಮಿ ಎಂಟನೇ ತಾರೀಕು. ನಾ ಇನ್ನೂ ಬಚ್ಚಲ ತಿಕ್ಬೇಕು, ಟಾಯ್ಲೆಟ್ ತಿಕ್ಬೇಕು, ಅಯ್ಯೋ ಸುಮಾರು ಕೆಲಸ ಅದಾವ. ಅವ ಒಂದು ಹೂವಿಲ್ಲ. ಹೂವಿಲ್ಲ ಯಾರಕ್ ಬಂದ್ ಬಿಡಾಡಿ ಬಿತ್ತ ಹಿತ್ತಲಾಗ ಹರ್ಕೊಂಡು ಹೋದ್ಲ ಏನ ಹಂಗಾರ? ಯವ್ವ ಯವ್ವ, ಈ ಬೆಂಗ್ಳೂರಿಗಾಗಿ ಹಚ್ಚೇವ್ ನಾವು ಗಿಡಗಳ್ನ. ಒಂದ್ ಹಬ್ಬಲ್ಲ ಹುಣಿವೆಲ್ಲ, ಒಂದು ಹೂ ಉಳಿಯಂಗಿಲ್ಲ. ಅದಕ್ಕ ರಾತ್ರಿ ನಮ್ಮ ಮಗ್ ಹರ್ದಿಡ್ರಿ ಮಗ್ ಹರ್ದಿಡ್ರಿ ಅಂತ ಹೇಳ್ತೇನೆ ನಾನು ನಿಮ್ಗೆ. ಹಾ, ಎಲ್ಲಿ ಕೇಳ್ತೀರಿ ನನ್ನ ಮಾತು? ಸಂಜೆ ಮುಂದೆ ಒಂದಿಟ್ಟು ಹರ್ದ್ ಬಿಡ್ಬೇಕಾ? ಏ ಅತ್ತಿ, ಸಂಜೆ ಮುಂದೆ ಹಸಿರು ಗಿಡದಾಗ ಕೈ ಇಡಬಾರ್ದು ಅಂತ ನೀನ ಅಂತಿ, ಮತ್ತೆ ಹರಿದಿಡ್ಬೇಕಿಲ್ಲ ಅಂತಿ. ಏನ್ ಮಾಡ್ಬೇಕಿಂತ ಊರ್ ಬೆಂಗ್ಳೂರಿಗೆ ಕಳ್ತನ ಮಾಡ್ತಾವ ಒಂದ್ ಅಳತಿ, ಒಂದ್ ಬಾಗಲ ಹಿತ್ತಲ ಹುಟ್ಟಿದ ಒಂದ್ ಹೂ ಬಿಡೋದಿಲ್ಲ ಅಂದ್ರೆ ಹಡ್ಬಿಟ್ಟಾರ. ಅಯ್ಯೋ ಕಾಕ, ನಾ ಬರೋದಿಲ್ಲ ಅತ್ತಿ, ನಾ ಟಾಯ್ಲೆಟ್ ತಿಕ್ಬೇಕು, ಕೊಟ್ಟು ಬಚ್ಚಲ ತಿಕ್ಬೇಕು, ಅಡಿಗೆ ಮನೆ ಎಲ್ಲ ಅವತ್ತು ಒಂಚೂರು ಒಗಟ್ ಮಾಡಿ ಇಟ್ಕೋಬೇಕು. ಹಾ, ಅಯ್ಯೋ ಕೆಲಸ ಸುಮಾರು ಅದಾವತ್ತಿ ಇವತ್ತು. ಒಂಚೂರು ಜಾಡ್ಬಿಡು ಒಂದು ಜಾಗ ಕಟ್ಟೈತಿ. ಶ್ರಾವಣದಾಗ ಮೊನ್ನೆ ಹೊಡೆದೆ ನೋಡು, ಶ್ರಾವಣ ಚಾಲು ಹೋಗಿತ್ತ ಮುಂಚೆ ಮತ್ತೆ ಒಂಚೂರು ಕಟ್ಟೈತಿ, ಅದೊಡ್ ತೆಗೆದು ಬಿಡ್ತೇನೆ ಇವತ್ತು. ನನಗೂ ಇವತ್ತು ಕೋರ್ಟ್ಗಿಲ್ಲ, ನಾಳೆನೂ ಹೋಗಂಗಿಲ್ಲ, ಇವತ್ತು ಹೋಗಂಗಿಲ್ಲ ನಾನು. ಮತ್ತು ಶನಿವಾರ ಏನು ಹೋಗ್ಲಿ, ಶನಿವಾರನೂ ಹೋಗಲ್ಲ, ಐತಾರನು ಸುಟಿ, ಒಮ್ಮೆ ಸೋಮವಾರ ಹೋಗ್ಬೇಕು. ಇವತ್ತು ಸಂಜೆ ಮುಂದೆ ಟೇಬಲ್ ಇಟ್ಟು ಏನು ಇದಕ್ಕೆ ಸೀರೆ ಗಿರಿ ಹಾಸಿ ಹಣ್ಣಿಟ್ಟು ಬಾಳೆಹಣ್ಣಿಟ್ಟು ತಯಾರು ಮಾಡಿ ಕುಂಬ ತುಂಬಿಟ್ಟು ಸೀರೆ ಉಡ್ಸ್ಬಿಡ್ಲಲ್ವ. ವರ್ಷ ವರ್ಷ ಹೇಳ್ತೇನೆ, ವರ್ಷ ವರ್ಷ ಇದ್ರ ಬಗ್ಗೆ ನೋಡ್ಕೊ, ನಾ ಹೆಂಗೆ ಪೂಜೆ ಮಾಡ್ತೇನೆ ಅಂತೇಳಿ ನೀವು ಒಟ್ಟ ಲಕ್ಷ ಕೊಟ್ಟು ನೋಡುದಿಲ್ಲ. ಏನ ಬೇಡ, ಬರೇ ಅದೇನು ಟೇಬಲ್ ಇಡ್ತೇನಂದ್ರಲ್ಲ ಅದೆಲ್ಲ ಸ್ವಚ್ಛ ಒರೆಸಿ ಟೇಬಲ್ ಇಟ್ಟು ಅದಕ್ಕೊಂದು ಮಡಿ ವಸ್ತ್ರ ಬೇಕಾರೆ ಹಾಸುದನ್ನ ತಯಾರು ಮಾಡಿಡ್ರಿ, ಹಾಸ್ಬೇಡ್ರಿ. ಏನ ಅದು ಹಣ್ಣು ಪಣ್ಣು ಅವೆಲ್ಲ ಇಟ್ಟು ಚಂದ ಒಂದು ಬುಟ್ಟಿ ಮುಚ್ಚಿಡೋ. ಅದಕ್ಕೆ ಸೀರೆ ಕುಂಬ ಇಟ್ಟು ಸೀರೆ ಉಡಿಸ್ಬೇಡ್ರಿ. ಬೆಳಗಿಂದ ಚಂತನ ಅಡ್ಡಾಡಿ ಸಂಜೆ ಮುಂದೆ ಕುಂಬ ಉಡಿಸ್ ಕುಂತ ಬಿಡು, ಬೆಳಗ್ಗೆ ಉದ್ದಿನ ಕಡ್ಡಿ ಬೆಳಗಾಕ. ಹಂಗೆಲ್ಲ ಮಾಡಬಾರ್ದು. ಯಾವತ್ತು ಕಳಶ ಪ್ರತಿಷ್ಠಾಪನೆ ಮಾಡಾಕು ಒಂದು ಟೈಮ್ ಅಂತ ಇರ್ತೈತಿ, ಏನೋ ಒಂದು ರೀತಿ ನೀತಿ ಅಂತ ಇರ್ತೈತಿ. ಜಳಕ ಮಾಡಿ ಮಡಿಯಿಂದ ಬಂದು ಏನು ಏನು ಹಾಸುದೈತಲ್ಲ ಅದನ್ನ ಹಾಸ್ಕೊಂಡು ಬುಟ್ಟಿ ಗಿಟ್ಟಿ ಎಲ್ಲ ಇವು ಹಣ್ಣು ಪಣ್ಣು ಹಂಪ್ಲ ಎಲ್ಲ ತಯಾರು ಮಾಡಿ ಇಟ್ಟಿರ್ತೀರಿ, ಅವನ್ ತಯಾರು ಮಾಡಿಡ್ರಿ, ಏನೂ ತೊಂದರೆ ಇಲ್ಲ, ಅವನ್ನೆಲ್ಲ ತಯಾರು ಮಾಡಿಡ್ರಿ. ಬಾಳೆ ಕಂಬ ಚುಚ್ಚಕ್ಕೆ ಈಗಂತೂ ಒಂದೇ ಸ್ಟ್ಯಾಂಡ್ ಬಂದಾವು, ಬೇಕಾದ್ರೆ ಬಾಳೆ ಕಂಬ ಬೇಕಾದ್ರೆ ರಾತ್ರಿನ ಕಟ್ಟಿಡ್ರಪ್ಪ, ಅದೇನು ತೊಂದರೆ ಇಲ್ಲ. ಈಗಂತೂ ಸ್ಟ್ಯಾಂಡ್ ಬಂದಾವು, ಅವ್ನ್ ತಂದತಿ ಆ ಸ್ಟ್ಯಾಂಡ್ ಚುಚ್ಚಿರಿ. ಆ ಚುಚ್ಚಿ ಬೆಳಿಗ್ಗೆ ಎದ್ದು ದೌಡ ದೌಡ ನಸಕ್ನಾಗ ಹೇಳ್ಬೇಕು ಐದು ಗಂಟೆಗೆ. ಆ ನಾಳೆ ಅಂತೂ ಆರೂವರೆಯಿಂದ ಎಂಟೂವರೆ ಮಟ್ಟ ಮುಹೂರ್ತ ಐತಿ. ನಸಕ್ನ ಐದು ಗಂಟೆಗೆ ಎದ್ದು ಬಡ ಬಡ ಕಳಶ ಇಟ್ಟು ಸೀರೆ ಉಡಿಸಿ ಚಂದಾಗಿ ಅಲಂಕಾರ ಮಾಡಿ ಆರು ಗಂಟೆಯಿಂದ ಪೂಜೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಎಂಟೂವರೆ ಮಟ್ಟ ಎಟ್ಟು ಮಾಡಿ ಎಟ್ಟು ಬಿಟ್ಟು ಎಂಟೂವರೆ ಕರೆಕ್ಟ್ ಮಂಗಳಾರತಿ ಆಗ್ಬಿಡ್ತೈತಿ. ಹಂಗ ರಾತ್ರಿ ಉಡಿಸಿ ಹಂಗೆಲ್ಲ ಊರು ಅಡ್ಡಾಡಿ ಬಂದು ಕುಂಬ ಇಟ್ಟು ಸೀರೆ ಉಡಿಸಿ ಬೆಳತನ ಹಂಗೆ ಕುಂದ್ರಸ್ಬಾರ್ದು ಲಕ್ಷ್ಮಿನ. ಏನ್ ಆಕಿ ನಾವು ಪೂಜೆ ಮಾಡ್ಲಂತ ಆಕಿ ಕಾಯ್ಕೊಂಡ್ ಕುಂದ್ರಬೇಕನ್ನ, ಹಂಗೆಲ್ಲ ಮಾಡಬಾರ್ದು. ಆಮೇಲೆ ನಿಂತು ಲಕ್ಷ್ಮಿ ಮಾಡ್ಬೇಡ್ರವಾ, ಕುಂತ ಲಕ್ಷ್ಮಿ ಮಾಡ್ರಿ. ಆ ಅತ್ತಿ, ಆಕಿ ಲಕ್ಷ್ಮಿ ಕುಂತಾಳ ನಿಂತಾಳ ಅಂತ ನಮ್ಗೆ ಹೆಂಗ್ ಗೊತ್ತಾಗತ್ತೆ? ಏನಂದ್ರ ಈಗ ಹೆಣ್ಮಕ್ಳು ನಾವು ಸೀರೆ ಉಡಿಸ್ತೇವಲ್ಲ ಲಕ್ಷ್ಮಿ ಕೊಡಕ್ಕ, ನೆರಿಗೆ ಜೋತ್ ಬಿದ್ದ ಅಂದ್ರ ಬರೇ ಹಿಂಗ ನೆಲಕ್ ಮುಟ್ಟಿರ್ತೈತೆ ಅಷ್ಟೇ, ಆ ಟೇಬಲ್ಗೆ ಮುಟ್ಟಿರ್ತೈತಿ, ಉದ್ದಕ್ ಹಿಂಗೆ ಬಿಟ್ಟಿರ್ತೀರಿ ಹಿಂಗ. ಹಂಗ ಉಡಿಸ್ಬಾರ್ದು. ಹಂಗ ಉಡಿಸಿದ್ರ ನಿಂತಾಳ ಲಕ್ಷ್ಮಿ ಅಂತ ಅರ್ಥ. ಲಕ್ಷ್ಮಿ ಕುಂತಾಳ ಅಂತಂದ್ರ ನೆರಿಗೆ ಉಡಿಸಿದ ಮೇಲೆ ಆ ನೆರಿಗಿನ ಹಿಂಗ ನೆಲದ ಅದೇನ್ ಟೇಬಲ್ ಇರ್ತೈತಲ್ಲ ಅದ್ರೊಳಗೆ ಹಿಂಗ ಒಂದ್ ಸ್ವಲ್ಪ ಮಕ್ಕೋಬೇಕು, ಅವ್ನ ನೆರಿಗೆ ಮಕ್ಕೋಬೇಕು, ಒಂದು ಒಂದೊಂದು ಗೇಣರ ಹಿಂಗ್ ಮನಗಿಸಿ ಅದ್ರ ಮೇಲೆ ನಮ್ಮ ಉಡಕ್ಕಿ ಸಾಮಾನು ಏನೈತಲ್ಲ ಅದನ್ನ ಇಡ್ಬೇಕಲ್ಲೇ ಆ ಸೀರೆ ಮೇಲೆ, ಅಂದ್ರ ಕುಂತಾಳ ಅಂತ ಅರ್ಥ. ನಿಂತು ಲಕ್ಷ್ಮಿ ಪೂಜೆ ಮಾಡಿ ನಿಂತು ನಿಂತಲ್ಲೇ ಹೊಕ್ಕಾಳ ಅನ್ನೋ ಒಂದು ಅಂತಾರ ಹಿರಿಯರ. ಅದಕ್ಕೆ ಕುಂತ ಲಕ್ಷ್ಮಿ ಮಾಡ್ಬೇಕು ಅಂದ್ರೆ ನೆರಿಗೆ ಯಾವಾಗ್ಲೂ ಮಕ್ಕೊಂಡಿರ್ಬೇಕು, ಉದ್ದಕ್ಕೆ ಜೋತ್ ಬಿಟ್ಟಿರ್ಬಾರ್ದು. ಹ್ಮ್ ಅದು ಹಿಂಗ ನೆಲದ ಮೇಲೆ ಮಕ್ಕೊಂತಂದ್ರ ಅಲ್ಲೇ ಟೇಬಲ್ ಮ್ಯಾಗ ಅದ್ರ ಮೇಲೆ ಉಡಿಯೋಕ್ಕಿ ಸಾಮಾನದ ತಾಟೆ ಇಡ್ಬೇಕು, ಅಂದ್ರೆ ಕುಂತಾಳ ಲಕ್ಷ್ಮಿ ಅಂತ ಅರ್ಥ. ಎಷ್ಟೊತ್ತಂತ ಇದು ಮಾಡ್ತೀರಿ ಅತ್ತಿ? ಇನ್ನೊಂದು ಲಕ್ಷ್ಮಿಗೆ ಹಾಕುದೆಲ್ಲ ಅವು ಏನೇನೇನೇನೋ ಈಗ ಎಲ್ಲ ಟಿವಿಯಾಗೆಲ್ಲ ನಮ್ಮ ಮನೆ ನೋಡಿ ಇಟ್ಕೊಂಡೇನಿ. ಅದೇನ ಗುಲ್ಗಂಜಿ ಹಾಕ್ಬೇಕಂತೆ, ಡ್ರೈ ಫ್ರೂಟ್ಸ್ ಹಾಕ್ಬೇಕಂತ ಅವೆಲ್ಲ ವಿಡಿಯೋ ಬರತ್ತವಲ್ಲ, ಅದೆಲ್ಲ ಬರ್ದಿಟ್ಟೆ ನೋಡತ್ತಿ. ಅವನ್ನೆಲ್ಲ ತೊಗೊಂಬಂದು ಕೊಡತ್ತಿ ನಂಗೆ. ಮತ್ತೆ ಹ್ಮ್, ಜಾ ಜಾವೇದ್ ಪೌಡರ್, ಹಾಂ ಅದೊಂದು ಅದ್ರಾಗೆ ಬರ್ದೇನಿ. ಹ್ಞೂ ಅರ್ಶಿನ ಕೊಂಬರ್ದಿ ಎಲ್ಲ ಇತ್ತು ಅತ್ತಿ. ಅವ ಹಂಗಾರೆ ನೀವು ಪಟ್ ಅಂತ ಹೋಗಿ ಬರ್ರಿ. ಸಂಜೆ ಮಟ್ಟ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಎಲ್ಲ ಸಂತಿ ತೊಗೊಂಡು ಬಾ. ನಾ ಬರ್ದಿ ಚೀಟಿ ಎಲ್ಲ ಇಟ್ಕೊಂಡು ಹೋದಲ್ ಚಂದಾಗಿ ಆ ಜ್ಯೋತಿ ಕೊಟ್ಟು ಅಕ್ಕ ಅತ್ತಿಗೆ ಕೊಟ್ಟಿದ್ದು ಅದನ್ನೆಲ್ಲ ಇಟ್ಕೋ, ಅದನ್ನೆಲ್ಲ ತೊಗೊಂಬಾ. ನಾವಿಲ್ಲಿ ಮನ್ಯಾಗ ಎಲ್ಲ ತಯಾರು ಮಾಡಿ ಟೇಬಲ್ ಇಟ್ಟು ಹೊಂದಿಸಿ ಕ್ಲೀನ್ ಮಾಡಿಬಿಡ್ತೇನೆ. ಹ್ಞೂ ಮಾಡವ ಮಾಡ ಜ್ಯೋತಿ, ಚಲೋ ಹೆಣ್ಮಕ್ಳು ಇಂಥವೆಲ್ಲ ಪೂಜೆ ಪುನಸ್ಕಾರ ಅಡಿಗೆ ಪಡಿಗೆ ಕಲಿಬೇಕು. ನಾಳೆ ಹೋದ ಮನ್ಯಾಗ ಮಾಡಕ್ಕೆ ಅನುಕೂಲ ಆಕತಿ. ಏನು ಗೊತ್ತಿಲ್ಲ ಎಡ್ಬಿಡಂಗೆ ಹೆಂಗೆ ಹೋಗಿ ನಿಂತ ಬೆಬ್ಬೆ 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 ಯಾಕಡೆ ಮಾಡ್ಬೇಕು ಯಾಕಡೆ ಬಿಡ್ಬೇಕು ಅನ್ನಂಗೆ ಆಗಬಾರ್ದು. ಆರತಿ ಸಮೇತ ಕಿಟ್ಟಿರಿಲ್ಲ ಅದ ಹಬ್ಬದ್ದೆಲ್ಲ ಮುಗಿಸಿ ತಿಕ್ಕಿಟ್ಟೈತಿ. ಏನೊಂಚೂರು ಧೂಳಾಗ್ಯಾವನ ಒಂದು ಸ್ವಲ್ಪ ತೊಳೆದಿಡ್ತೇನೆ. ಹ್ಞೂ ಹಂಗೆ ಮಾಡಂಗಾರ. ಸರಿ ನಾ ಬಲ್ಲೆ ಹೊತ್ತಾತ.